ನಮ್ಮ ಧರ್ಮ, ಹಿಂದೂ ಧರ್ಮ, ಸನಾತನ ಧರ್ಮ, ದೇವಾಲಯಗಳನ್ನು ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವರಿಗೆ ಸರಿಯಾದಂಥ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೀಕಲ್ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಾಗಿರೋದ್ರಿಂದ ಎಲ್ಲ ಐದು ತಾಲೂಕುಗಳು, ಐದು ಮಂಡಲಗಳಿಂದ ಈಗಾಗಲೇ ಕಾರ್ ರ್ಯಾಲಿ ಅಂಥೇಳಿ, ಧರ್ಮಸ್ಥಳ ಚಲೋ ಅಂಥೇಳಿ ಈಗಾಗಲೇ ಮುಗಿಸಿದ್ದೀವಿ. ಈಗ ಇನ್ನೂ ಒತ್ತಡವನ್ನು ತರಬೇಕು ಅಂತಹ ವಿಜೇಂದ್ರನವರ ಒಂದು ನೇತೃತ್ವದಲ್ಲಿ ಅವರ ಆದೇಶದ ಮೇರೆಗೆ ನಾಳೆ ಸರಿಯಾಗಿ ಹತ್ತು ಗಂಟೆಗೆ ಸೇವಾ ಸೌಧದಿಂದ ಹೊರಟು ನಾವು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಮಂಡಲದ ಹಿಂದೂ ಕಾರ್ಯಕರ್ತರು ಅಲ್ಲಿ ಬಂದು ಜಮಾವಣೆಗೊಂಡು ಅಲ್ಲಿಂದ ಒಟ್ಟಿಗೆ ನಾವು ಧರ್ಮ ಯುದ್ಧ ಅಂತ ಹೇಳಿ ಮತ್ತೊಮ್ಮೆ ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಸೋಮವಾರ ಒಂದನೇ ತಾರೀಕು ಬೃಹತ್ ಸಮಾವೇಶ ಇದೆ. ಸುಮಾರು ಎರಡು ಎರಡೂವರೆ ಲಕ್ಷ ಹಿಂದೂ ಕಾರ್ಯಕರ್ತರು ಅವತ್ತಿನ ದಿವಸ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮೂಲ ಮೂಲಕ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ಒಂದು ಎಚ್ಚರಿಕೆ ಅಂತಲೇ ನಾವು ಇದನ್ನು ಪರಿಗಣಿಸಿ ಎಲ್ಲರೂ ಸಹ ಈ ಒಂದು ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕು. ಏನು ಈ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನಾಚಾರಗಳನ್ನು ಮಾಡ್ತಾ ಇದೆ, ಧರ್ಮಕ್ಕೆ ಕುತ್ತು ತರ್ತಕ್ಕಂಥ ಕೆಲಸ ಮಾಡ್ತಾ ಇದೆ, ಕೇವಲ ಮುಸಲ್ಮಾನರನ್ನ ಓಟಿನ ಬ್ಯಾಂಕ್ನಾಗಿ ಬಳಸ್ಕೊಂಡು ಅವ್ರನ್ನ ಟಿಶ್ಯೂ ಪೇಪರ್ ಥರನೇ ಇವ್ರು ಬಳಸ್ತಾರೆ, ನಮಗೆ ಗೊತ್ತಿದೆ. ಅವ್ರ ಕೆಲಸ ಆದಮೇಲೆ ಅವ್ರನ್ನ ಎತ್ತು ಬಿಸಾಕ್ತಾರೆ. ಆದರೆ ನಮ್ಮ ಧರ್ಮ ಅಂತ ಬಂದಾಗ ಎಲ್ಲರೂ ಸಹ ಯಾವ ಪಕ್ಷದವರನ್ನಾಗಿರಲಿ, ನಾವು ಧರ್ಮ ಅಂತ ಬಂದಾಗ ಒಂದಾಗಬೇಕು, ನಮ್ಮ ಧರ್ಮವನ್ನು ಉಳಿಸ್ಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಸಹ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ಕೋತೀವಿ.
ನಮ್ಮ ಜಿಲ್ಲೆ.
ನಮ್ಮ ತಾಲೂಕು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಸೀಕಲ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಸುಮಾರು ಹದಿನೈದು ಬಸ್ಸುಗಳನ್ನು ಹಾಗೂ ಅವರು ಸ್ವಇಚ್ಛೆಯಿಂದ ಬರ್ತಕ್ಕಂಥ ಕಾರುಗಳಲ್ಲಿ ಬರ್ತಕ್ಕಂಥದ್ದು ಅವರೇ ಬರ್ತಾರೆ. ಅದೊಂದು ಒಂದು ಐವತ್ತು ಕಾರುಗಳವರೆಗೂ ಕಾರುಗಳಲ್ಲಿ ಪ್ರಯಾಣ ಬೆಳೆಸ್ತಾರೆ. ನಾಳೆ ಬೆಳಗ್ಗೆ ಸರಿಯಾಗಿ ಹತ್ತು ಗಂಟೆಗೆ ಸೇವಾ ಸೌಧದಿಂದ ಹೊರಟು ಒಟ್ಟಾಗಿ ನಮ್ಮ ಬಾಗೇಪಲ್ಲಿ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಮತ್ತು ಚಿಂತಾಮಣಿ, ನಾವು ಒಂದು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲರೂ ಸಹ ಒಂದು ಕಡೆ ಸೇರಿ ಅಲ್ಲಿಂದ ಬಸ್ ರ್ಯಾಲಿಯಲ್ಲಿ ನಾವು ಆ, ಧರ್ಮಕ್ಷೇತ್ರಕ್ಕೆ ಹೋಗ್ತಕ್ಕಂಥ ಕೆಲಸ ಆಗ್ತದೆ. ನಮ್ಮ ಕ್ಷೇತ್ರದಿಂದ ಸುಮಾರು ಏಳ್ನೂರಿಂದ ಏಳ್ನೂರೈವತ್ತು ಕಾರ್ಯಕರ್ತರು ಬಸ್ನಲ್ಲಿ ತೆರಳುತ್ತಾರೆ. ಅವರ ಸ್ವಇಚ್ಛೆಯಿಂದ ಕಾರುಗಳಲ್ಲಿ ಪ್ರಯಾಣ ಮಾಡ್ತಕ್ಕಂಥವರು ಒಂದು ಇನ್ನೂರೈವತ್ತರಿಂದ ಮುನ್ನೂರು, ಸುಮಾರು ಸಾವಿರ ಸಂಖ್ಯೆಯಲ್ಲಿ ನಾಳೆ ಎಲ್ಲರೂ ಸಹ ಧರ್ಮಯಾತ್ರೆ, ಧರ್ಮಯುದ್ಧ, ಶ್ರೀ ಕ್ಷೇತ್ರವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಎಲ್ಲರೂ ಸಹ ಸ್ವಇಚ್ಛೆಯಿಂದ ನಾಳೆ ಶ್ರೀಕಾಂತ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಹೊರಡ್ತಾ ಇದ್ದೀವಿ.
ಒಟ್ಟಾರೆ ಜಿಲ್ಲೆ.